Chikkamagaluru ಅರಣ್ಯ ಸಂಚಾರಿ ದಳ ಭರ್ಜರಿ ಕಾರ್ಯಾಚರಣೆ ನಡೆಸುವ ಮೂಲಕ ಕಡವೆ ಶಿಕಾರಿ ಮಾಡಿದ ವ್ಯಕ್ತಿಯೋರ್ವನನ್ನ ಬಂಧಿಸಿದ್ದಾರೆ. Chikkamagaluru ವಲಯದ ಅತ್ತಿಗಿರಿ ಸೆಕ್ಷನ್ ತೋಗರಿ ಹಂಕಲ್ ಗ್ರಾಮದ ಕೂತುನ್ಕುಲ್ ಎಸ್ಟೇಟ್ನಲ್ಲಿ ಇಂದು ನಸುಕಿನ ಸಮಯದಲ್ಲಿ ಕಡವೆ ಒಂದನ್ನ ಶಿಕಾರಿ ಮಾಡಿದ ತೋಟದ ರೈಟರ್ ದೇವಯ್ಯ ಎಂಬಾತ ಮಾಂಸವನ್ನ ತುಂಡು ಮಾಡುತ್ತಿದ್ದಾಗ ಖಚಿತ ಮಾಹಿತಿ ಮೇರೆಗೆ ಅರಣ್ಯ ಸಂಚಾರಿ ದಳದವರು ದಾಳಿ ಮಾಡಿ ಶಿಕಾರಿ ಮಾಡಿದ ದೇವಯ್ಯ ಅವರನ್ನ ಬಂಧಿಸಿ ಸುಮಾರು 40 ಕೆಜಿ ಮಾಂಸ, ಕಡವೆಯ ಚರ್ಮ, ಚೂರಿ ಹಾಗೂ ಬೇಟೆಗೆ ಬಳಸುತ್ತಿದ್ದ 2 ಕೋವಿ ಮತ್ತು ಜೀವಂತ ಹಾಗೂ ಬಳಸಿದ ಗುಂಡುಗಳನ್ನು ವಶಕ್ಕೆ ಪಡೆದಿದ್ದು ವನ್ಯಜೀವಿ ಕಾಯ್ದೆ ಹಾಗೂ ಅರಣ್ಯ ಕಾಯ್ದೆ ಅಡಿ ದೂರು ದಾಖಲಿಸಿದ್ದಾರೆ. ಅರಣ್ಯ ಸಂಚಾರಿ ದಳ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುದರ್ಶನ್ ಅವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್, ವಲಯ ಅರಣ್ಯಾಧಿಕಾರಿ ವೆಂಕಟೇಶ್, ಉಪ ವಲಯ ಅರಣ್ಯಾಧಿಕಾರಿ ಪ್ರಹಾಶ್, ಪೂರಪ್ಪ ಸೇರಿ ಮತ್ತಿತರರು ಪಾಲ್ಗೊಂಡಿದ್ದರು.
ಆಯ್ತಾ?
ನಮ್ಮ ಸ್ಟಾಫ್ ನಮ್ಮ ಯಾವ್ದ್ರಲ್ಲಿ ಫೋನ್ ಕೊಟ್ಟರು
ಮಂಜು, ಇದರಲ್ಲಿ ಒಂದು ಹೊಡಿಯೋದು.
Isiri Today, voice of democracy.